ಇದಕ್ಕೆ Abhimanyu ಯಾವುದೇ ಕಾರ್ಯಾಚರಣೆಯಲ್ಲೂ ಕೂಡ ಭಾಗಿಯಾಗಿಲ್ಲ. ಎರಡು ತಂಡಗಳಾಗಿ ಈಗ ಬೇರ್ಪಟ್ಟಿದೆ. ಅಂದ್ರೆ ಒಂದು ಶನಿವಾರ ಸಂತೆ ಸೋಮವಾರಪೇಟೆ ಭಾಗದಲ್ಲಿ ಒಂದು ಕಾರ್ಯಾಚರಣೆ ನಡೀತಾ ಇದೆ, ಇನ್ನೊಂದು ಕಾರ್ಯಾಚರಣೆ ಬಂಡೀಪುರ ಭಾಗದಲ್ಲಿ ನಡೀತಾ ಇದೆ. ಸೊ ಅಲ್ಲೂ ಕೂಡ ಭಾಗಿಯಾಗಿಲ್ಲ. ಆದ್ರೆ ಈಗ ಒಂದು Abhimanyu ಕ್ಯಾಂಪ್ ನಲ್ಲೇ ಇದ್ದಾನೆ, ರೆಸ್ಟ್ ಅನ್ನು ಸಹ ಮಾಡ್ತಾ ಇದ್ದಾನೆ. ಸೊ ಹೀಗಾಗಿ ಕಾರ್ಯಾಚರಣೆಗೆ ಹೋಗಿಲ್ಲ Abhimanyu. ಅಭಿಮನ್ಯುನ ತುಂಬಾ ಜನ ಇಷ್ಟ ಪಡ್ತಾರೆ. Abhimanyu ಎಲ್ಲಿ ಅಂತ ಕೇಳ್ತಿರ್ತಾರೆ. ಯಾಕೆಂದ್ರೆ Abhimanyu ಮೇನ್ ಆತ. Abhimanyu ಕಾರ್ಯಾಚರಣೆಯಲ್ಲಿ ಇರ್ತಾನೆ ಅಂದ್ರೆ ಅಲ್ಲೊಂದು ಸಕ್ಸಸ್ ಇರುತ್ತೆ. ಆದ್ರೆ ಇದೀಗ ಆ ಪ್ರಶಾಂತ್ ಆನೆ ಕ್ಯಾಪ್ಟನ್ ನೇತೃತ್ವದಲ್ಲಿ ಅಲ್ಲಿ ಸೋಮವಾರಪೇಟೆ ಭಾಗದಲ್ಲಿ ಕಾರ್ಯಾಚರಣೆ ನಡೀತಾ ಇರೋದು. ಇನ್ನ ಬಂಡೀಪುರದಲ್ಲಿ ಕೂಡ ರೇಡಿಯೋ ಕಾಲರ್ ಅಳವಡಿಸುವಂತ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಮಹೇಂದ್ರ ಮತ್ತೆ ಭೀಮಾ ಆನೆ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಅಲ್ಲೂ 6 ಆನೆಗಳಿದಾವೆ, ಇಲ್ಲೂ 6 ಆನೆಗಳಿದಾವೆ. ಸೊ ಈ ರೀತಿಯ ಒಂದು ಕಾರ್ಯಾಚರಣೆ ನಡೀತಾ ಉಂಟು. ಆಲ್ the best ಅಂತ ವಿಶ್ ಮಾಡಿ. ಸದ್ಯಕ್ಕೆ ಅಭಿಮನ್ಯುಗೆ ರೆಸ್ಟ್ ಕೊಟ್ಟಿದ್ದಾರೆ, ಒಂದು ಒಳ್ಳೆ ವಿಚಾರ. ಮಸ್ತಿನಲ್ಲಿರುವಂತಹ ಕಾರಣ ಕರ್ಕೊಂಡು ಹೋಗೋದು ಬೇಡ ಅಂತ ಕೂಡ ತೀರ್ಮಾನ ಮಾಡಿದ್ದಾರೆ. ನಿಜಕ್ಕೂ ಕೂಡ ಒಂದು ಒಳ್ಳೆ ವಿಚಾರ. Abhimanyu ಇನ್ನಷ್ಟು ರೆಸ್ಟ್ ಮಾಡ್ಲಿ, ಚೆನ್ನಾಗಿ ರೆಸ್ಟ್ ಮಾಡ್ಲಿ, ಚೆನ್ನಾಗಿ ಊಟವನ್ನು ಕೂಡ ಸೇವಿಸಲಿ, ಚೆನ್ನಾಗಿ ನೋಡ್ಕೊಳ್ಳಿ. ವಸಂತಣ್ಣ ಚೆನ್ನಾಗಿ ಟೇಕ್ ಕೇರ್ ಮಾಡೇ ಮಾಡ್ತಾರೆ, ಅದಂತೂ 100% ಖಚಿತ. ಅದು ಕೂಡ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನೀವು ಕೂಡ ವಿಶಸ್ ಮಾಡೋದನ್ನ ಮರಿಬೇಡಿ. ಅಭಿಮನ್ಯುಗೆ ಆಲ್ the best ಅಂತ ವಿಶ್ ಮಾಡಿ. ಸದ್ಯಕ್ಕೆ ಒಂದು ತಿಂಗಳು ಆಗ್ಬೋದು, ಇನ್ನ ಸ್ವಲ್ಪ ಮದ ಇರುವಂತ ಕಾರಣ Abhimanyu ಎಲ್ಗೂ ಕೂಡ ಕರ್ಕೊಂಡು ಹೋಗೋದಿಲ್ಲ. Abhimanyu ಇಲ್ಲದೆ ಕಾರ್ಯಾಚರಣೆ ಸ್ವಲ್ಪ ಕಷ್ಟ, ಅದಂತೂ ಖಂಡಿತ. ಆದ್ರೆ ಯಾವಾಗ್ಲೂ ಕೂಡ Abhimanyu ಮೇಲೆ ಡಿಪೆಂಡೆಂಟ್ ಆಗ್ಬಾರ್ದಲ್ವಾ? ಸೊ ಹೀಗಾಗಿ ಒಂದು ಒಳ್ಳೆ ಡಿಸಿಷನ್ ಅಂತ ಹೇಳ್ಬೋದು. Abhimanyu ಇಲ್ಲದೆ ಕಾರ್ಯಾಚರಣೆಯನ್ನ ಮಾಡೋದನ್ನು ಕೂಡ ರೂಢಿಸ್ಕೊಂಡಿರ್ಬೇಕು. ಯಾಕಂದ್ರೆ Abhimanyu ರಿಟೈರ್ಡ್ ಆದ್ಮೇಲೆ ಅದನ್ನೇ ನಂಬ್ಕೊಂಡು ಕೂಡಕ್ ಆಗೋದಿಲ್ಲ. ಸೊ ಹೀಗಾಗಿ ಅಭಿಮನ್ಯುಗೆ ಇಷ್ಟೊಂದೆಲ್ಲ ಗೌರವ ಸಿಕ್ಕಿದೆ, ಇಷ್ಟೊಂದೆಲ್ಲ ನೇಮ್ ಸಿಕ್ಕಿದೆ, ಅದೇ ಒಂದು ನೇಮನ್ನ ಆತ ಕಾಪಾಡ್ಕೊಂಡಿದ್ದಾನೆ ಅಂದ್ರೆ ಆತ ಒಂದು ಪಟ್ಟಂತ ಪರಿಶ್ರಮ, ಮಾವುತರು ಪಟ್ಟಂತ ಪರಿಶ್ರಮಗಳು ಕೂಡ ತುಂಬಾನೇ ಒಂದು ದೊಡ್ಡ ಒಂದು ಮೇನ್ ರೀಸನ್ ಅಂತಾನೆ ಹೇಳ್ಬೋದು. ಅದೇ ರೀತಿ ಬೇರೆ ಆನೆಗಳನ್ನು ಕೂಡ ಟ್ರೈನ್ ಅಪ್ ಮಾಡ್ಬೇಕು ಅಭಿಮನ್ಯುನ ರೀತಿಯೇ. ಸೊ ನಿಮ್ಗೆ ಅನಿಸ್ತಾ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.